ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ರಿಲಯನ್ಸ್ ಇಂಡಸ್ಟ್ರೀಸ್ದ Q4 result ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ರಿಲಯನ್ಸ್ ಇಂಡಸ್ಟ್ರೀಸ್ ಇದ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ. ಆದ ಕಾರಣ ಇದ್ರದ Q4 result ನಮ್ಮ stock market ಗೆ ಡೈರೆಕ್ಟ್ ಎಫೆಕ್ಟ್ ಮಾಡ್ತೈತಿ. ನಾನು ಇವತ್ತಿನ ಈ ವಿಡಿಯೋನಾಗ ಇದ್ರದ Q4 result ಯಾವ ಥರ ಬಂದೈತೆ ಅಂತ ತಿಳ್ಕೊಳ್ಳೋಣ ಮತ್ತು ಎಕ್ಸ್ಪರ್ಟಿದ ಅನುಮಾನವನ್ನು ಬೀಟ್ ಮಾಡೈತೋ ಅಥವಾ ಇಲ್ಲೋ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನಾನು ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇಲ್ಲಿ Q4 result ಐತಿ. ಫಸ್ಟ್ ಹೆಂಗೆ ಕೊಟ್ಟಾರಂತ ತಿಳ್ಕೊರಿ. ನೋಡ್ಬೋದು ನೀವು, ಮಾರ್ಚ್ 2024ರದ್ದು ಕ್ವಾರ್ಟರ್ದು ಕೊಟ್ಟಾರ, ಡಿಸೆಂಬರ್ 2024ರದ್ದು ಕ್ವಾರ್ಟರ್ ಕೊಟ್ಟಾರ ಅಂತಂದ್ರೆ ಹೋದ ಕ್ವಾರ್ಟರ್, ಮತ್ತು ಈಗ ಕರೆಂಟ್ ಕ್ವಾರ್ಟರ್ ಅಂತಂದ್ರೆ 2025 ಮಾರ್ಚ್ ಕ್ವಾರ್ಟರ್ನು ಕೊಟ್ಟಾರ. ಫಸ್ಟ್ ನಾವು ಇನ್ಕಮ್ ನೋಡ್ರ, ಟೋಟಲ್ ಇನ್ಕಮ್ ನೋಡ್ರ ನೋಡ್ಬೋದು ವೀಕ್ಷಕರೇ, ಮಾರ್ಚ್ 2024ನಾಗ ರಿಲಯನ್ಸ್ ಇಂಡಸ್ಟ್ರೀಸ್ ಎಷ್ಟಿತ್ತು ಅಂತಂದ್ರೆ 2,45,249 ಕೋಟಿ ಇತ್ತು. ಮತ್ತು ವೀಕ್ಷಕರೇ, ಡಿಸೆಂಬರ್ 2024ನಾಗ ಅಂತಂದ್ರೆ ಹೋದ ಕ್ವಾರ್ಟರ್ನಾಗ ಎಷ್ಟಾತಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಟೋಟಲ್ ಇನ್ಕಮ್ 2,48,079 ಕೋಟಿ ಆತ. ಮತ್ತು ಈಗ ನೋಡ್ಬೋದು ವೀಕ್ಷಕರೇ, ಕರೆಂಟ್ ಕ್ವಾರ್ಟರ್ ಮಾರ್ಚ್ 2025ರದ ಕ್ವಾರ್ಟರ್ನಾಗ ನೋಡ್ಬೋದು ನೀವು, ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ಕಮ್ 2,69,478 ಕೋಟಿ ಆಗೈತೆ. ಅಂತಂದ್ರೆ ವೀಕ್ಷಕರೇ, ಇಯರ್ ಆನ್ ಇಯರ್ ಆಗಲಿ ಮತ್ತು ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ಕಂಟಿನ್ಯೂ ವೀಕ್ಷಕರೇ ರಿಲಯನ್ಸ್ ಇಂಡಸ್ಟ್ರೀಸ್ ಅದ ಇನ್ಕಮ್ ಏರ್ಕೊಂತನ ಬರತೈತಿ. ಇದು ಒಂದು ಪಾಸಿಟಿವ್ ಆಗ್ತೈತಿ ರೀ ಇನ್ಕಮ್ ರೇ ವೀಕ್ಷಕರೇ. ರಿಲಯನ್ಸ್ ಇಂಡಸ್ಟ್ರೀಸ್ ಅದ ಪಾಸಿಟಿವ್ ಐತಿ. ಈಗ ಎಕ್ಸ್ಪೆನ್ಸಸ್ ನೋಡೋನು, ಖರ್ಚು ಏನು ಮಾಡೈತಿ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರೇ, ಟೋಟಲ್ ಎಕ್ಸ್ಪೆನ್ಸಸ್ ನೋಡ್ರೆ ನಾವು ಮಾರ್ಚ್ 2024ನಾಗ ಎಷ್ಟಾಗೈತೆ ಅಂತಂದ್ರೆ 2,17,529 ಕೋಟಿ ಆಗೈತೆ ರೀ ಮಾರ್ಚ್ 2024ನಾಗ. ಮತ್ತು ಹೋದ ಕ್ವಾರ್ಟರ್ ಅಂತಂದ್ರೆ ಡಿಸೆಂಬರ್ 2024ರದ ಕ್ವಾರ್ಟರ್ನಾಗ 2,19,436 ಕೋಟಿ ಆಗಿತ್ತ. ಮತ್ತು ಈ ಕರೆಂಟ್ ಕ್ವಾರ್ಟರ್ ಮಾರ್ಚ್ 2025ರದ ಕರೆಂಟ್ ಕ್ವಾರ್ಟರ್ನಾಗ ರಿಲಯನ್ಸ್ ಇಂಡಸ್ಟ್ರೀಸ್ ಟೋಟಲ್ ಎಕ್ಸ್ಪೆನ್ಸಸ್ ಎಷ್ಟಾಗೈತೆ ಅಂತಂದ್ರೆ ಟೋಟಲ್ ಖರ್ಚು 2,40,375 ಕೋಟಿ ಆಗೈತೆ. ಅಂತಂದ್ರೆ ಎಕ್ಸ್ಪೆನ್ಸನ್ನು ಏರ್ಕೊಂತ ಹೋಗತೈತಿ. ಯಾವ ಥರ ಇನ್ಕಮ್ ಏರ್ಕೊಂತ ಹೋಗತೈತಿ ಅದೇ ಥರ ಎಕ್ಸ್ಪೆನ್ಸನ್ನು ಏರ್ಕೊಂತ ಹೋಗತೈತಿ. ಬಟ್ ವೀಕ್ಷಕರೇ, ಅಷ್ಟೇನ ಹೆಚ್ಚೇರಿಲ್ಲ, ನಾನು ಅಷ್ಟೇನ ನೆಗೆಟಿವ್ ಪಾಯಿಂಟ್ ಇಲ್ಲ. ಈಗ ಬರೀ ನಾವೇನು ಮಾಡೋಣ ಅಂತಂದ್ರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡೋಣ, ಬಾಟಮ್ ಲೈನ್ ವೀಕ್ಷಕರೇ. ಅಂದ್ರೆ ನಮಗೆ ಗುರ್ತಾ ಬೀಳ್ತೈತಿ ಕಂಪ್ನಿ ಕಡೆ ಟೋಟಲ್ ರೊಕ್ಕ ಎಷ್ಟು ಉಳ್ದು ಅಂತ ಅದ್ರ ಬಗ್ಗೆ ತಿಳ್ಕೊಂಡು ನೋಡ್ಬೋದು ವೀಕ್ಷಕರೇ. ನೀವು ಟೋಟಲ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅನ್ನ ನಾವು ನೋಡ್ರೆ ಎಷ್ಟು ಬಂದೈತೆ ಅಂತಂದ್ರೆ ವೀಕ್ಷಕರೇ, 22,611 ಕೋಟಿ ಬಂದೈತಿ ಮಾರ್ಚ್ 2025ರ ಕ್ವಾರ್ಟರ್ ಅಂತಂದ್ರೆ ಈ ಕರೆಂಟ್ ಕ್ವಾರ್ಟರ್. ಹೋದ ಕ್ವಾರ್ಟರ್ ಎಷ್ಟಿತ್ತಂತಂದ್ರೆ 21,930 ಕೋಟಿ ಇತ್ತ. ಮತ್ತು ವೀಕ್ಷಕರೇ, ಹೋದ ವರ್ಷದ ಮಾರ್ಚ್ ಕ್ವಾರ್ಟರ್ನಾಗ ನಾವು ನೋಡ್ರೆ ಇಯರ್ ಆನ್ ಇಯರ್ ನೋಡ್ರೆ ಹೋದ ವರ್ಷದ 21,243 ಕೋಟಿ ಇತ್ತು ಅಂತಂದ್ರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ನಾಗೂ ವೀಕ್ಷಕರೇ ಇಯರ್ ಆನ್ ಇಯರ್ ಆಗಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ಗ್ರೋತ್ ಕಂಡು ಬಂದೈತೆ ನಮಗೆ ರಿಲಯನ್ಸ್ ಇಂಡಸ್ಟ್ರೀಸ್ನಾಗ. ಅನಾನ ಇದು ಪಾಸಿಟಿವ್ ಆಗ್ತೈತಿ.
ಈಗಿನ ತಕಾರೆ ವೀಕ್ಷಕರೇ, ಓವರ್ ಆಲ್ ನಾವು ನೋಡ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ದ ಕ್ವಾರ್ಟರ್ 4 ರಿಸಲ್ಟ್ ಚಲೋನ ಬಂದೈತೆ ಅಂತ ಅನ್ಬೋದು. ಈಗೇನು ಮಾಡೋಣ ಅಂತಂದ್ರೆ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂನ ನೋಡೋಣ. ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ನಾಗ ಹಲವಾರು ಬಿಸ್ನೆಸ್ಗಳು ಇದಾವೆ. ಆಯಿಲದ ಬಿಸ್ನೆಸ್ ಐತಿ, ಕೆಮಿಕಲ್ದ ಬಿಸ್ನೆಸ್ ಐತಿ, ರಿಟೇಲ್ ಬಿಸ್ನೆಸ್ ಐತಿ, ಡಿಜಿಟಲ್ ಸರ್ವಿಸಸ್ ಬಿಸ್ನೆಸ್ ಐತಿ. ಅವೆಲ್ಲ ಬಿಸ್ನೆಸ್ದಿಂದ ಎಷ್ಟೆಷ್ಟು ರೆವೆನ್ಯೂ ಬಂದೈತಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂತಂದ್ರೆ ಅದ್ರ ಬಗ್ಗೆನೂ ನಮಗಿನ್ನ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಆಯಿಲ್ ಆ್ಯಂಡ್ ಕೆಮಿಕಲ್ ಬಿಸ್ನೆಸ್ದಿಂದ ಎಷ್ಟು ಬಂದೈತೆ ಅಂತಂದ್ರೆ ರೆವೆನ್ಯೂ ಈ ಕರೆಂಟ್ ಈ ಕ್ವಾರ್ಟರ್ನಾಗ ಮಾರ್ಚ್ 2025 ಕ್ವಾರ್ಟರ್ನಾಗ ಆಯಿಲ್ ಆ್ಯಂಡ್ ಕೆಮಿಕಲ್ ಬಿಸ್ನೆಸ್ದಿಂದ 1,64,613 ಕೋಟಿ ಬಂದೈತಿ. ಹೋದ ಕ್ವಾರ್ಟರ್ ಎಷ್ಟಿತ್ತು ಅಂತಂದ್ರೆ ವೀಕ್ಷಕರೇ, 1,49,595 ಕೋಟಿ ಇತ್ತ. ಮತ್ತು ಹೋದ ವರ್ಷದ ಮಾರ್ಚ್ ಕ್ವಾರ್ಟರ್ನಾಗ 1,42,634 ಕೋಟಿ ಬಂದೈತಿ. ಅಂತಂದ್ರೆ ಆಯಿಲ್ ಟು ಕೆಮಿಕಲ್ದೇನೇ ಬಿಸ್ನೆಸ್ ಐತಿ, ಇದು ಕಂಟಿನ್ಯೂ ಇರ್ಕೊಂತ ಬರತೈತೆ ಅಂತ ನಮಗೆ ಇದ್ರ ಮುಖಾಂತರನೂ ಗುರ್ತಾಗ್ತೈತಿ. ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ ನೋಡ್ರನು ವೀಕ್ಷಕರೇ, ನಮಗೆ ಗುರ್ತಾಗ್ತೈತಿ. ಹೋದ ಕ್ವಾರ್ಟರ್ ಅಂತಂದ್ರೆ ಮಾರ್ಚ್ 2024ರದ ಕ್ವಾರ್ಟರ್ನಾಗ, ಹೋದ ವರ್ಷದ ಮಾರ್ಚ್ ಕ್ವಾರ್ಟರ್ನಾಗ ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ದಿಂದ 6,468 ಕೋಟಿ ರೆವೆನ್ಯೂ ಬಂದಿತ್ತು. ವೀಕ್ಷಕರೇ ನೋಡ್ಬೋದು, ಹೋದ ಕ್ವಾರ್ಟರ್ ಅಂತಂದ್ರೆ ಡಿಸೆಂಬರ್ 2024ರ ಕ್ವಾರ್ಟರ್ನಾಗ ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ದಿಂದ 6,370 ಕೋಟಿ ರೆವೆನ್ಯೂ ಬಂದಿತ್ತು. ಮತ್ತು ಈ ಕರೆಂಟ್ ನೋಡ್ಬೋದು ವೀಕ್ಷಕರೇ, ಮಾರ್ಚ್ 2025 ಕ್ವಾರ್ಟರ್ ಅಂತಂದ್ರೆ ಈ ಕರೆಂಟ್ ಕ್ವಾರ್ಟರ್ನಾಗ 6,440 ಕೋಟಿ ಬಂದೈತಿ. ಅಂತಂದ್ರೆ ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ಸನ್ನು ಕಂಟಿನ್ಯೂ ಇರ್ಕೊಂತನ ಬರತೈತೆ ಅಂತ ನಮ್ಗೆ ಇದ್ರ ಮುಖಾಂತರನೂ ಗೊತ್ತಾಗ್ತೈತಿ. ವೀಕ್ಷಕರೇ, ಬರ್ರಿ ಈಗ ನಾವು ರಿಟೇಲ್ ಬಿಸ್ನೆಸ್ ನೋಡೋಣ. ರಿಟೇಲ್ ಬಿಸ್ನೆಸ್ ಅಂತಂದ್ರೆ ರಿಲಯನ್ಸ್ದೇನು ಟ್ರೆಂಡ್ಸ್ ಐತಿ ಮತ್ತು ರಿಲಯನ್ಸ್ ಫ್ರೆಶ್ ಅಂತ ಇವೆಲ್ಲ ಅಂಗಡಿಗಳು ಇದಾವಲ್ಲ ರೀ, ರಿಟೇಲ್ ಅಂಗಡಿಗಳು, ಅದ್ರದಿಂದ ಯಾವ ಥರ ರೆವೆನ್ಯೂ ಗ್ರೋ ಆಗೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಮಾರ್ಚ್ 2024ನಾಗ ಅಂತಂದ್ರೆ ಹೋದ ವರ್ಷದ ಮಾರ್ಚ್ ಕ್ವಾರ್ಟರ್ನಾಗ ಎಷ್ಟು ಬಂದಿತ್ತು ಅಂತಂದ್ರೆ ರಿಟೇಲ್ ಬಿಸ್ನೆಸ್ದಿಂದ 76,683 ಕೋಟಿ ಬಂದಿತ್ತು. ಮತ್ತು ವೀಕ್ಷಕರೇ, ಡಿಸೆಂಬರ್ ಅಂತಂದ್ರೆ ಈಗೇನು ಹೋದ ಕ್ವಾರ್ಟರ್ ಇತ್ತು, ಡಿಸೆಂಬರ್ 2024ರದ ಕ್ವಾರ್ಟರ್ನಾಗ ರಿಟೇಲ್ ಬಿಸ್ನೆಸ್ದಿಂದ 90,351 ಕೋಟಿ ಬಂದಿತ್ತು. ಮತ್ತು ಈ ಕರೆಂಟ್ ನೋಡ್ಬೋದು ವೀಕ್ಷಕರೇ, ಕರೆಂಟ್ ಈ ಮಾರ್ಚ್ 2025ರದ ಕರೆಂಟ್ ಕ್ವಾರ್ಟರ್ನಾಗ ರಿಟೇಲ್ ಬಿಸ್ನೆಸ್ದಿಂದ 88,637 ಕೋಟಿ ಬಂದೈತಿ. ಅಂತಂದ್ರೆ ಸ್ವಲ್ಪ ಡ್ರಾಪ್ ಕಾಣೈತಿ ರೀ ರಿಟೇಲ್ ಬಿಸ್ನೆಸ್ನಾಗ ಹೋದ ಕ್ವಾರ್ಟರನ್ನ ಕಂಪೇರ್ ಮಾಡ್ರ. ಇಯರ್ ಆನ್ ಇಯರ್ ಚಲೋ ಐತಿ, ಬಟ್ ಹೋದ ಕ್ವಾರ್ಟರನ್ನ ಕಂಪೇರ್ ಮಾಡ್ರೆ ಸ್ವಲ್ಪ ಡ್ರಾಪನ್ನು ಇಲ್ಲಿ ಕಂಡು ಬಂದೈತಿ. ಈ ಥರ ಎದಕ್ಕೆ ಆತಂತಂದ್ರೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ಸದ್ಯ ಸ್ವಲ್ಪ ಎಕನಾಮಿ ಸ್ಲೋ ಡೌನ್ ಆಗೈತೆ ಅಂತ ನಾವು ಅನ್ಬೋದ. ಜನರ ಕಡೆ ರೊಕ್ಕ ಬರುವಲ್ಲು ವೀಕ್ಷಕರೇ, GDP ಗ್ರೋತನ್ನು ಸ್ಲೋ ಆಗೈತಿ, ನಿಮ್ಮೆಲ್ಲರಿಗೂ ಗುರ್ತೈತಿ. ಅದ ಕಾರಣ ಸ್ವಲ್ಪ ರಿಟೇಲ್ ಬಿಸ್ನೆಸ್ಗೆ ಎಫೆಕ್ಟ್ ಆಗೈತೆ ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಡಿಜಿಟಲ್ ಸರ್ವಿಸಸ್ ಬಿಸ್ನೆಸ್ ನೋಡ್ರ ಅಂತಂದ್ರೆ ಜಿಯೋ ಅದು ಐತ್ಲ ರೀ, ಜಿಯೋ ಫೋನ್ ಅದು ಯೂಸ್ ಮಾಡ್ತೀವಿ, ಸಿಮ್ ಅದು, ಅದ್ರಲ್ಲೇ ಎಷ್ಟು ಬಂದೈತೆ ಅಂತಂದ್ರೆ ರೆವೆನ್ಯೂ ವೀಕ್ಷಕರೇ ಮಾರ್ಚ್ 2024ರನಾಗ ಎಷ್ಟು ಬಂದಿತ್ತಂತಂದ್ರೆ 34,741 ಕೋಟಿ ಬಂದಿತ್ತು. ಮತ್ತು ಹೋದ ಕ್ವಾರ್ಟರ್ ಅಂತಂದ್ರೆ ಡಿಸೆಂಬರ್ 2024ರ ಕ್ವಾರ್ಟರ್ನಾಗ 39,733 ಕೋಟಿ ಬಂದಿತ್ತು. ಮತ್ತು ವೀಕ್ಷಕರೇ, ಈ ಕರೆಂಟ್ ಕ್ವಾರ್ಟರ್ ಮಾರ್ಚ್ 2025ರದ ಕರೆಂಟ್ ಕ್ವಾರ್ಟರ್ನಾಗ ಡಿಜಿಟಲ್ ಸರ್ವಿಸಸ್ ಬಿಸ್ನೆಸ್ದಿಂದ 40,861 ಕೋಟಿ ಬಿಸ್ನೆಸ್ ಬಂದೈತೆ. ಅಂತಂದ್ರೆ ಡಿಜಿಟಲ್ ಸರ್ವಿಸಸ್ ಬಿಸ್ನೆಸ್ ಕಂಟಿನ್ಯೂ ಗ್ರೋ ಆಗತೈತಿ. ರಿಟೇಲ್ನಾಗ ಸ್ವಲ್ಪ ಕಡಿಮೆ ಬಂದೈತಿ ವೀಕ್ಷಕರೇ. ಮತ್ತು ಅದರ್ಸ್ ನೀವು ನೋಡಬಹುದು, ಅದರ್ಸ್ನಾಗನು ವೀಕ್ಷಕರೇ ಏರೈತಿ. ಬಟ್ ಇಯರ್ ಆನ್ ಇಯರ್ ಸ್ವಲ್ಪ ಬಿದ್ದೈತಿ, ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡ್ರೆ ಏರೈತನ. ವೀಕ್ಷಕರೇ, ಓವರ್ ಆಲ್ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಅನ್ನ ನೋಡ್ರೆ, ಕಂಪ್ನಿದ ನೆಟ್ ಪ್ರಾಫಿಟನ್ನು ನೋಡ್ರೆ ಕಂಟಿನ್ಯೂ ಏರ್ಕೊಂತನ ಹೋಗತೈತಿ. ಅನ್ನ ಓವರ್ ಆಲ್ ನಾವು Reliance Industries quarter fourth result ನೋಡ್ರೆ ಚಲೋನ ಬಂದೈತೆ ಅಂತ ನನಗೆ ಅನಿಸ್ತೈತಿ. ಮತ್ತು ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ಕ್ವಾರ್ಟರ್ ಫೋರ್ ರಿಸಲ್ಟ್ನಾಗ ಡಿವಿಡೆಂಟನ್ನು ಅನೌನ್ಸ್ ಮಾಡ್ಯಾರ. ನೋಡ್ಬೋದು, ಪರ್ ಶೇರ್ ₹5.5 ಡಿವಿಡೆಂಟನ್ನು ಕೊಟ್ಟಾರ. ಈ ಡಿವಿಡೆಂಟ್ ಡೈರೆಕ್ಟ್ ಫಾಯ್ದೆ ಜಿಯೋ ಫೈನಾನ್ಸ್ಗೂ ಆಗ್ಬೋದು. ಯಾಕಂತಂದ್ರೆ ಜಿಯೋ ಫೈನಾನ್ಸ್ ಕಡೆ reliance industries ಸೇರೈತಿ. ನಾನು ಅದಕ್ಕೂ ಇದ್ರದ ಪ್ರಾಫಿಟ್ ಕಾಣ್ಬೋದು. ಅದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ನೋಡ್ರಿ, ಎಲ್ಲ ಓವರ್ ಆಲ್ ಚಲೋನ ಬಂದೈತಿ. ಎಕ್ಸ್ಪರ್ಟ್ಗಳದಷ್ಟೇ ನೋಡೇ ಬಿಡುನು, ಎಕ್ಸ್ಪರ್ಟ್ಗಳದ್ದು ಅನುಮಾನವನ್ನು ಬೀಟ್ ಮಾಡೈತೇನೆ ಇಲ್ಲ ಅಂತ ನೋಡ್ಬೋದು ವೀಕ್ಷಕರೇ. ನೆಟ್ ಪ್ರಾಫಿಟ್ 2.4%ಲೇ ರೇಸ್ ಆಗೈತಿ. ನೋಡ್ಬೋದು, ಎಷ್ಟಿತ್ತು ಅಂತಂದ್ರೆ 19,407 ಕೋಟಿ. ವೀಕ್ಷಕರೇ, ಇದ ಎಸ್ಟಿಮೇಟನ್ನು, ಎಕ್ಸ್ಪರ್ಟ್ಗಳದ್ದೇನು ಎಸ್ಟಿಮೇಟ್ ಇರ್ತದೆ ಅದನ್ನು ಬೀಟ್ ಮಾಡೈತಿ. ಇದು ಒಂದು ಪಾಸಿಟಿವ್ ಆಗ್ತೈತಿ ರೀ. ಅದ ಕಾರಣ ವೀಕ್ಷಕರೇ, ಟೋಟಲ್ ಓವರ್ ಆಲ್ ನಾವು Reliance Industries quarter 4 result ನೋಡ್ರೆ ಚಲೋನ ಬಂದೈತಿ. ಇದ್ರದ್ದು ಪರಿಣಾಮ ನಮಗೀಗ ಸೋಮವಾರ ಕಂಡು ಬರ್ತೈತಿ ವೀಕ್ಷಕರೇ. ಅದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಡೀಟೇಲ್ದಾಗ Reliance Industries ಕ್ವಾರ್ಟರ್ ಫೋರ್ದ ಅನಾಲಿಸಿಸ್ ನಿಮಗೆ ತಿಳಿದೈತೆ ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.